ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಅಮ್ಮ ಜಾನ್ ಬಾವಾಜಾನ್ ದರ್ಗಾದ ಉರುಸ್ ಕಾರ್ಯಕ್ರಮಕ್ಕೆ 1 ಲಕ್ಷಕ್ಕೂ ಅಧಿಕ ಮಂದಿ ಬರುವ ನಿರೀಕ್ಷೆ ಇದೆ. ಮೊಹಮ್ಮದ್ ಗೌಸ್ ನುಡಿ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲದಲ್ಲಿರುವ ಹಜರತ್ ಅಮ್ಮ ಜಾನ್ ಬಾವಾಜಾನ್ ದರ್ಗಾದಲ್ಲಿ ನಡೆಯುವ ಗಂಧೋತ್ಸವ, ಉರುಸ್ ಹಾಗೂ ಕವಾಲಿ ಕಾರ್ಯಕ್ರಮಕ್ಕೆ ಸುಮಾರು 1 ಲಕ್ಷಕ್ಕೂ ಅಧಿಕ ಮಂದಿ ಬರುವ ನಿರೀಕ್ಷೆ ಇದೆ ಎಂದು ದರ್ಗಾ ಕಮಿಟಿಯ ಉಪಾಧ್ಯಕ್ಷರಾದ ಮೊಹಮ್ಮದ್ ಗೌಸ್ ರವರು ತಿಳಿಸಿದರು. ಉರುಸ್ ಕಾರ್ಯಕ್ರಮದ ಸಂಬಂಧವಾಗಿ ದರ್ಗಾ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ 5ರಂದು ಗ್ರಾಮಸ್ಥರಿಂದ ಗಂಧೋತ್ಸವ, 6ರಂದು ಸರ್ಕಾರದ ವತಿಯಿಂದ ಗಂಧೋತ್ಸವ ಮತ್ತು ಕವಾಲಿ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ವಿವರಿಸಿದರು. ಈ ಪವಿತ್ರ ಪುಣ್ಯಕ್ಷೇತ್ರಕ್ಕೆ ಬರುವಂತಹ ಭಕ್ತಾದಿಗಳು ಶಾಂತಿ ಸೌಹಾರ್ದತೆಯಿಂದ ನಡೆದುಕೊಳ್ಳಬೇಕು. ಯಾವುದೇ ರೀತಿಯ ಅಹಿತರ ಘಟನೆಗಳಿಗೆ ಅವಕಾಶ ನೀಡಬಾರದೆಂದು ಹೇಳಿದರು. ಪೋಷಕರು ತಮ್ಮ ಮಕ್ಕಳು ಊರಿನ ಹಾಗೂ ಹೊರಗಿನ ಯಾವುದೇ ಕೆರೆ, ಕುಂಟೆ, ಬಾವಿಗಳ ಹತ್ತಿರ ಹೋಗದಂತೆ ನೋಡಿಕೊಳ್ಳಬೇಕು. ಯುವಜನರು ವೀಲಿಂಗ್ ಮಾಡುವುದನ್ನು ನಿಲ್ಲಿಸಬೇಕು. ದರ್ಗಾ ಆವರಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಲು ಸಹಕರಿಸಬೇಕೆಂದು ಹೇಳಿದರು. ದರ್ಗಾಗೆ ಬರುವಂತಹ ಭಕ್ತಾದಿಗಳು ತಮ್ಮ ಆಧಾರ್ ಕಾರ್ಡ್ ಅಥವಾ ಇತರೆ ಅಧಿಕೃತ ಗುರುತಿನ ದಾಖಲೆಗಳನ್ನು ತರಬೇಕೆಂದು ಕೋರಿದರು. ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರವಾಗಿರುವ ದರ್ಗಾದ ಪಾವಿತ್ರ್ಯತೆ ಮತ್ತು ಘನತೆಯನ್ನು ಕಾಪಾಡಬೇಕೆಂದು ನುಡಿದರು. ಭಕ್ತಾದಿಗಳ ಅನುಕೂಲಕ್ಕಾಗಿ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ದರ್ಗಾ ಕಮಿಟಿ ಸೂಕ್ತ ಕ್ರಮಗಳನ್ನು ಕೈಗೊಂಡಿದೆ ಎಂದು ತಿಳಿಸಿದರು. ಹಲವಾರು ಮಂದಿ ತಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗಲೆಂದು, ರೋಗ ರುಜಿನಗಳು ದೂರವಾಗಲೆಂದು ಹರಕೆ ಹೊತ್ತು ಅತ್ಯಂತ ನಂಬಿಕೆ ಮತ್ತು ವಿಶ್ವಾಸದಿಂದ ದೂರ ದೂರದಿಂದ ಭಕ್ತಾದಿಗಳು ಇಲ್ಲಿಗೆ ಬರುತ್ತಾರೆಂದು ನುಡಿದರು. ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದಂದೇ ಇಲ್ಲಿ ಗಂಧೋತ್ಸವ ಮತ್ತು ಉರುಸ್ ಕಾರ್ಯಕ್ರಮಗಳು ನಡೆಯುತ್ತಿರುವುದು ವಿಶೇಷವಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮುರುಗಮಲ್ಲ ಗ್ರಾಮದಲ್ಲಿ ಅಮ್ಮಾಜಾನ್ ಬಾವಾಜಾನ್ ದರ್ಗಾ, ಗವಿಮುಖ ದೇಗುಲಗಳು ಇದ್ದು, ಇವು ಭಾವೈಕ್ಯತೆಯ ಪ್ರತೀಕವಾಗಿವೆ ಎಂದು ಹೇಳಿದರು. ಸೆಪ್ಟೆಂಬರ್ 5 ಮತ್ತು 6ರಂದು ನಡೆಯುವ ಉರುಸ್ ಕಾರ್ಯಕ್ರಮಗಳ ಬಗ್ಗೆ ಮಾಧ್ಯಮಗಳ ಮೂಲಕ ಹೆಚ್ಚು ಹೆಚ್ಚಾಗಿ ಪ್ರಚುರಪಡಿಸಿ ಸಹಕರಿಸಬೇಕೆಂದು ಸುದ್ದಿಗಾರರಲ್ಲಿ ವಿನಂತಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್, ದರ್ಗಾ ಸಮಿತಿಯ ಎಂಜಿ ಸುಹೇಲ್ ಅಹಮದ್ ರವರು ಸಹ ಮಾತನಾಡಿದರು. ದರ್ಗಾ ಮೇಲ್ವಿಚಾರಕರಾದ ತಯ್ಯಬ್ ನವಾಜ್ ಹಾಗೂ ದರ್ಗಾ ಕಮಿಟಿಯ ಸದಸ್ಯರು ಉಪಸ್ಥಿತರಿದ್ದರು.
ಈ ದಿನ ಇಲ್ಲಿ ನಾವು ಸೇರಿರೋದು ಉದ್ದೇಶ ಏನಂದರೆ, ಈ ಬರೋ 5ನೇ ತಾರೀಕು ಮತ್ತು 6ನೇ ತಾರೀಕು ಚಂದಲ್ಲೇ ಶರೀಫ್ ಅಂತ ಹೊಸ ಉರ್ಸ್ ಕಾರ್ಯಕ್ರಮ ಇದೆ. ಇದು ಈ ಸಲ ಬರೋದು ಈದ್ ಮಿಲಾದನ್ನು 1500 ವರ್ಷದಗಳಿದ್ದ ಈ ಸಲ ಆಗೋದು ಈದ್ ಮಿಲಾದು 1500 ದಿನ ಈದ್ ಮಿಲಾದು. ಅದನ್ನೇ ಇವರ ಈ ಅಮ್ಮಾಜಾನ್ ಬಾವಾಜಾನ್ ಉರ್ಸ್ ಯಾವಾಗ ಬರ್ತಾರಂದರೆ ಅದು ಈದ್ ಮಿಲಾದೇ ಅವರ ಇದರಲ್ಲೇ ಬರ್ತದೆ. ಯಾವತ್ತು ಈ ನಮ್ಮ ಈದ್ ಮಿಲಾದ್ ಇದೆ ಆವತ್ತೇ ಈ ಅಮ್ಮಾಜಾನ್ ಬಾವಾಜಾನು ಅವರ ಸತ್ತಲ್ ಕಾರ್ಯಕ್ರಮ. ಇಲ್ಲಿ ಸತ್ತಲ್ ಕಾರ್ಯಕ್ರಮ ಅಂದರೆ ಆವತ್ತು 5ನೇ ತಾರೀಕು ಗಂಧಸಭಾವನ್ನು ಊರಿಂದ ಇರ್ತದೆ, 6ನೇ ತಾರೀಕು ಸರ್ಕಾರದ ಇರ್ತದೆ. ಆವತ್ತು ಈ ಕವಾಲಿ ಪ್ರೋಗ್ರಾಮ್ ಇರ್ತದೆ. ಮತ್ತು ನಮ್ಮ ಇದರಲ್ಲಿ ಹೇಳ್ತಾರೆ ಕಲಾಂ ಇರ್ತದಂತ, ಕಲಾಂ ಅಂದರೆ ಕವಾಲಿ ಇದು. ಮತ್ತು ನಾವು ಭಕ್ತಾದಿಗಳನ್ನ ಕೇಳ್ಕೊಂಡು ಅವ್ರನ್ನಲ್ಲಿ ಮನವಿ ಮಾಡೋದೇನೆಂದರೆ, ನಮ್ಮ ಬರೋ ಭಕ್ತಾದಿಗಳು ಬರೋ ಟೈಮ್ನಲ್ಲಿ ಆಧಾರ್ ಕಾರ್ಡ್ ತೊಗೊಂಡು ಬರಬೇಕು. ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಯಾಕಂದರೆ ಜನ ಬರ್ತಾರೆ, ಅವ್ರವ್ರ ಮಕ್ಕಳನ್ನು ಅವರು ಸುಖವಾಗಿ ನೋಡ್ಕೋಬೇಕು. ಯಾಕಂದರೆ ಮೊನ್ನೆ ಇದು ಮುಂಚಿನ ವರ್ಷ ಒಂದು ಮಗುವನ್ನು ಮಿಸ್ ಆಗಿದ್ದಾರೆ. ದಯವಿಟ್ಟು ನೀವು ಇನ್ನೊಂದು ನಾನು ಈ ನಮ್ಮ ನೋವು ಹುಡುಗರನ್ನ ಹೇಳೋಕ್ಕೊಂದು ಇಷ್ಟಪಡ್ತೀನಿ. ಈ ವೀಲಿಂಗ್ ಮಾಡೋದು ದಯವಿಟ್ಟು ಅದನ್ನು ಬಿಟ್ಬಿಡ್ರಿ. ಯಾಕಂದರೆ ನಾವು ಬರೋದು ದೇವಸ್ಥಾನಕ್ಕೊಂದು ತಗೊಂಡು ಅವ್ರ ಹತ್ರ ತೊಗೊಂಡೋಗೋಗಿ ಬರ್ತೀವಿ ನಾವು. ಅದನ್ನು ಮತ್ತೆ ನಾವು ಇದು ಮಾಡ್ಕೊಂಡು ಹೋಗ್ಬಾರ್ದು. ಅವ್ರ ಹತ್ರ ಬಂದು ಬೇಳ್ಕೊಂಡು ನಮ್ಮ ಏನೋ ಕಷ್ಟ ಸುಖಗಳಿರ್ತದೆ ಅವ್ರ ಹತ್ರ ನಾವು ಬರೋದು, ಅದನ್ನು ನಾವು ತೊಗೊಂಡೋಗ್ಬೇಕು. ನಾವು ಗಮನ ಇಟ್ಬಿಟ್ಟು ಅದನ್ನು ಬರುವಾಗ ವೀಲಿಂಗ್ ಮಾಡೋದು, ಮತ್ತೊಂದು ಬೇರೆ ಕಡೆ ಇಲ್ಲಿ ಕುಂಟೆ ಇದು ಎಲ್ಲ ಇದೆ, ದಯವಿಟ್ಟು ಅಲ್ಲಿ ಹೋಗಬಾರ್ದು. ಯಾಕಂದರೆ ನೀರಿಂದು ಇದಿದೆ, ಆ ಕಡೆ ಬೆಟ್ಟಗಳ ಮೇಲೆ ಹೋಗೋದು, ಇನ್ನೊಬ್ಬರನ್ನ ನಮ್ಮನಿಂದ ಬೇರೆಯವ್ರನ್ನ ನಾವು ತೊಂದರೆ ಮಾಡಬಾರ್ದು. ಯಾವ ತೋಟಗಳ ಹತ್ರ ಹೋಗೋದು, ಬರೀ ಇನ್ನೊಂದು ಮಾಡೋದು, ಆ ಥರ ಮಾಡಿ ದಯವಿಟ್ಟು ಅದನ್ನು ಮಾಡಬಾರ್ದು. ಯಾಕಂದರೆ ನಾವು ಬರೋದು ದೇವಸ್ಥಾನ ಹತ್ರ. ಯಾಕಂದರೆ ಇಲ್ಲಿ ನೋಡಿ, ಈ ಅಮ್ಮಾಜಾನ್ ಬಾವಾಜಾನ್ ಒಂದು ದರ್ಗಾ ಇದೆ, ಆಮೇಲೆ ಇಲ್ಲಿ ಪಕ್ಕದಲ್ಲಿ ಒಂದು ಗೈಮುಖ ಅಂತ ಇದೆ. ಯಾಕಂದರೆ ಮುರುಗಮಲ್ಲ ಅವರ ಚಲಂಕೋಟೆ ಅಂತಾರೆ. ಯಾಕಂದರೆ ಇಬ್ಬರು ದೇವರಲ್ಲಿ ಇಲ್ಲಿ ಪ್ರತಿಯೊಬ್ಬರೂ ಪ್ರತಿ ಜಾತಿಯವರು ಬರ್ತಾರೆ ಇಲ್ಲಿ. ಬರೀ ಮುಸ್ಲಿಮ್ಸ್ ಅವರಂತಿಲ್ಲ, ಬರೀ ಹಿಂದೂಸ್ ಅಂತಿಲ್ಲ, ಪ್ರತಿ ಜಾತಿಯವರು ಬರ್ತಾರೆ ಇಲ್ಲಿ. ಎಲ್ರಿಗೂ ನಾವು ಅವ್ರ ಹತ್ರ ಬಂದಿದ್ದು ನಾವು ನಮ್ಮ ಕಷ್ಟಗಳು ಹೇಳ್ಕೊಂಡಾಗ ನಮ್ಮ ಕಷ್ಟಗಳೆಲ್ಲ ಇದು ಆಗಲಿ ಅಂತ ಬಿಟ್ಟು ನಾವು ಮೀಡಿಯಾ ಮುಖಾಂತರ ನೀವೆಲ್ಲರೂ ಬರೋ 5ನೇ ತಾರೀಕು 6ನೇ ತಾರೀಕು 2020-25, ಇದು 5ನೇ ತಾರೀಕು ಬರೋ 5ನೇ ತಾರೀಕು ಮತ್ತು ಊರನ್ನ ಗಂಧ ಇದೆ, 6ನೇ ತಾರೀಕು ಬಂದು ಸರ್ಕಾರದ ಗಂಧ ಇದೆ. ತಾವು ಮೀಡಿಯಾ ಮುಖಾಂತರ ನೀವೆಲ್ಲರನ್ನ ತಡಿಸ್ಬೇಕು ಅಂದ್ಬಿಟ್ಟು ನಮ್ಮ ಕಮಿಟಿ ಪರವಾಗಿ ನಮ್ಮ ಈ ಜಾಮಿಯಾ ಮಸೀದಿ ಕಮಿಟಿಯವರು. ಮತ್ತು ವಿಶೇಷ ಒಂದೇನಪ್ಪ ಅಂದರೆ ನಮ್ಮ ಹಿಂದೂ ಬಾಯಿಗಳು ಮುಸ್ಲಿಮ್ಸ್ ಇದೆಲ್ಲ ಉರುಸೆ ಅಂತ ಹೇಳಲ್ಲ, ಒಂದು ಹಬ್ಬ ಅಂತ ಹೇಳ್ತಾರೆ.
ಹಬ್ಬ ಥರ ಈ ಸುತ್ತ 8-10 ಹಳ್ಳಿಗಳಿದೆ. ಉರ್ಸ್ ಅಂತ ಹೇಳಲ್ಲ, ನಮ್ಮೂರಲ್ಲಿ ಹಬ್ಬ ಆಗ್ತಾ ಇದೆ, ಅಲ್ಲಿ ಹೋಗ್ಬೇಕು ಅಂದ್ಬಿಟ್ಟು ಕೆಲವರು ಡ್ಯೂಟಿಗೆ ಹೋಗೋರೆಲ್ಲ ರಜೆ ಹಾಕ್ತಾರೆ. ಏನಪ್ಪ ಅಂದ್ರೆ ನಮ್ಮೂರಲ್ಲಿ ಹಬ್ಬ ಆಗ್ತಾ ಇದೆ, ಹಬ್ಬಕ್ಕೆ ಹೋಗ್ಬೇಕು ಅಂತ ಇದನ್ನ ಇದು ಮಾಡ್ತಾರೆ. ದಯವಿಟ್ಟು ನೀವು ಅದನ್ನು ಗಮನ ಇಟ್ಕೊಂಡು ಎಲ್ರಿಗೂ ನಾನು ಮನವಿ ಮಾಡಿ ನಿಮ್ಮ ಮುಖಾಂತರ ನೀವೆಲ್ಲರೂ ತಳಿಸ್ಬೇಕು. ಇದು ನೀವು ಅದರಲ್ಲಿ ನಮ್ಮ ಭಾಗಿಯಾಗಿ ಸಹಾಯ ಮಾಡಬೇಕು ಅಂದ್ಬಿಟ್ಟು. ಯಾವಾಗ 3 ದಿವಸನೂ ಊಟ ನಡೀತಾನೆ ಇರ್ತದೆ. ಭಕ್ತಾದಿ ಬರೋವರೆಲ್ಲ ಊಟ ಹಾಕೋತಾರೆ. ಮತ್ತು ಕವಾಲಿಗೆ ಪೆಂಡಾಲ್ ಹಾಕಿದ್ದೀರಿ, ನೀರು ವ್ಯವಸ್ಥೆ ಇರ್ತದೆ ಇರೋದಕ್ಕೆ, ಅದನ್ನು ಏನು ತೊಂದರೆ ಏನಿಲ್ಲ. ಮೂರು ಸ್ವಚ್ಛತೆಯನ್ನು ನೀವು ಕಾಪಾಡ್ಬೇಕು, ನಾವು ಮಾಡ್ತಾ ಇದ್ದೀರಿ, ನೀವು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ಯಾಕಂದ್ರೆ ನಾವು ಬರೋ ಭಕ್ತಾದಿಗಳು ತಾವು ನಾವು ಎಲ್ಲಿ ಹಾಕಬೇಕು, ಏನು ಕಸ ಹಾಕಬೇಕು ಅನ್ನೋದೆಲ್ಲ ಅಲ್ಲಿ ತಿಂದ್ಬಿಟ್ಟು ಅಲ್ಲಿ ಹಾಕ್ಬಿಟ್ರೆ ಯಾರು ಇದು ಮಾಡೋಕ್ಕಾಗಲ್ಲ. ಯಾಕಂದರೆ 2 ದಿವಸದಲ್ಲಿ 1 ಲಕ್ಷ ಜನ ಬಂದು ಹೋಗ್ತಾರೆ. 1 ಲಕ್ಷ ಜನ 2 ದಿವಸನೂ 1 ಲಕ್ಷ ಜನ ಮೇಲೆ ಬಂದು ಹೋಗ್ತಾರೆ. ಅದರಿಂದ ದಯವಿಟ್ಟು ನಾನು ನಿಮ್ಮನ್ನು ಮನವಿ ಮಾಡೋದೇನೆಂದರೆ ಸ್ವಚ್ಛತೆಯನ್ನು ಕಾಪಾಡಿ.
ಇದು 6ನೇ ತಾರೀಕು ಉರುಸ್ ಕಾರ್ಯಕ್ರಮ ಇದೆ. ಈ ಉರುಸ್ ಕಾರ್ಯಕ್ರಮ ಅಮ್ಮಾಜಾನ್ ಬಾವಾಜಾನ್ ಉರುಸು ಯಾವ ಡೇಟ್ ಅಂತ ಯಾರಿಗೂ ಕನ್ಫ್ಯೂಸ್ ಆಗಲ್ಲ. ಯಾಕಂದರೆ ಇದರ ಮೊದಲು ಹಿರಿಯರು ಮೀಲಾದ ನಬಿ ಏನು ನಮ್ಮ ಪೈಗಂಬರ್ ಅವ್ರ ಮೀಲಾದ ನಬಿ ಮಾಡ್ತೀವಿ, ಆ ದಿನ ಉರುಸ್ ಆಗಬೇಕು ಅಮ್ಮಾಜಾನ್ ಬಾವಾಜಾನ್ ಅಂತ ನಿಗದಿತಪಡಿಸಿದ್ದಾರೆ. ಆ ಸಂದರ್ಭಕ್ಕೆ ಆಗುತ್ತೆ. ಮತ್ತು ನಮ್ಮ ಕಮಿಟಿಯವರು ಏನು ಈ ಉರುಸ್ ಕಾರ್ಯಕ್ರಮಕ್ಕೆ ಸುಮಾರು 2 ವರ್ಷದಿಂದ ಇದ್ದಾರೆ. ಅನುದಾನ ಎಷ್ಟು ಬೇಕು ಅಷ್ಟು ಅನುದಾನ ತಂದಿದ್ದಾರೆ. ಯಾಕಂದರೆ ಸಾರ್ವಜನಿಕ ಯಥಾಸ್ಥಿತಿಯಲ್ಲಿನೂ ತೊಂದರೆ ಆಗಬಾರ್ದು ಅಂತ ಹೇಳಿಬಿಟ್ಟು. ಮತ್ತು ಇವಾಗ ನಾವು ನೋಡ್ತಾ ಇದ್ದೀವಿ, ಎಲ್ಲ ಕಡೆ ಮಳೆ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ಎಲ್ಲ ವಾಟರ್ ಪ್ರೂಫ್ ಆಗಬೇಕಂತ ಹೇಳ್ಬಿಟ್ಟಿದ್ದೆ. ವಾಟರ್ ಪ್ರೂಫ್ ವ್ಯವಸ್ಥೆ ಮಾಡಿದ್ದಾರೆ. ಪಾರ್ಕಿಂಗ್ ವ್ಯವಸ್ಥೆ ಒಳ್ಳೆ ರೀತಿಯಲ್ಲಿ ಮಾಡಿದ್ದೀವಿ. ಮತ್ತು ಈ ಜನ ಬರೋ ಇದಕ್ಕೆ ನಮ್ಮ ಅಧ್ಯಕ್ಷರು ಆ 3 ದಿವಸದ ಊಟದ ವ್ಯವಸ್ಥೆಯನ್ನು ಅವರು ಈ ಕಮಿಟಿ ಅಧ್ಯಕ್ಷರೆಲ್ಲ ಅವರು ಅದು ಇದು ಮಾಡ್ಕೊಂಡಿದ್ದಾರೆ. ನಾವು ಹೇಳಿ ತಿಳಿಯಪಡಿಸೋದೇನೆಂದರೆ, ಯಾರು ಉರ್ಸ್ಗೆ ಬರ್ತೀರಾ, ತನ್ನ ವೇಗ 40ರಿಂದ 50 ವೇಗಕ್ಕೆ ಇಟ್ಕೊಳ್ಳಿ, ಮಕ್ಕಳು ವೀಲಿಂಗ್ ಮಾಡಬೇಡಿ. ಯಾಕಂದರೆ ಇಲ್ಲಿ ಬರೋದು ಆಶೀರ್ವಾದ ತಗೊಂಡೋಗೋಕ್ಕೆ, ಇದಕ್ಕೊಂದು ಕೆಟ್ಟ ಹೆಸರು ತರಬೇಡಿ. ಮುರುಗಮಲ್ಲ ಅಂದರೆ ಒಂದು ಐತಿಹಾಸಿಕವಾದ ಸ್ಥಳವಾಗಿರುತ್ತೆ. ಇಲ್ಲಿ ಮುತ್ತೇಶ್ವರ ಸ್ವಾಮಿ ಮತ್ತು ಅಮ್ಮಾಜಾನ್ ಬಾವಾಜಾನ್ ಇರೋದಕ್ಕೋಸ್ಕರ ನಮ್ಮ ಮುರುಗಮಲ್ಲಾಗ ಒಳ್ಳೆಯ ಹೆಸರಿದೆ. ಈ ಉರುಸ್ ಕಾರ್ಯಕ್ರಮಕ್ಕೆ ಮತ್ತೆ ಕವಾಲಿ ಏರ್ಪಾಟನ್ನು ಮಾಡಿದ್ದಾರೆ. ಆ 5ನೇ ತಾರೀಕು ಊರಿನ ಗಂಧ ಇರುತ್ತೆ, 6ನೇ ತಾರೀಕು ಸರ್ಕಾರ ಬೋರ್ಡ್ನಿಂದ ಗಂಧ ಇರುತ್ತೆ, ಆವತ್ತು ಕವಾಲಿ ಇರುತ್ತೆ. ಬಂದು ಪ್ರತಿಯೊಬ್ಬರು ಇದನ್ನು ವೀಕ್ಷಣೆ ಮಾಡಿ ಸಂತೋಷ ಪಡಿಸು, ಇದಕ್ಕೊಂದು ಐತಿಕ ಘಟನೆ ಏನೂ ಆಗದೆ ಥರ ನೋಡ್ಕೋಬೇಕಂತ ಈ ಸಂದರ್ಭದಲ್ಲಿ ನಾನು ಎಲ್ಲರನ್ನ ಬಯಸ್ತೀನಿ.